ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ಎಲ್ರು ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಖುಷಿಯಾಗಿದ್ದೀನಿ. ಆ ನಾನು ಮಣಿಕರ್ಣಿಕಾ ಘಾಟ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ ನಿನ್ನೆ. ಸೊ ಅಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ, ಈಗ ನನ್ ನನಗ್ ಗೊತ್ತಿರ್ಲಿಲ್ಲ ಅನ್ಕೋತೀನಿ, ನಿಮ್ಗೆಲ್ಲ ಗೊತ್ತಿದ್ಯೋ ಗೊತ್ತೋ ನನಗ್ ಗೊತ್ತಿಲ್ಲ. ಆದ್ರೆ ನನ್ನಂತವ್ರು ಎಷ್ಟೋ ಜನ ಇರಬಹುದು. ಮಣಿಕರ್ಣಿಕಾ ಘಾಟ್ ಅಂತ ಬಂದಾಗ ಅಲ್ಲಿ ಆ, ಏನು ದೇವಸ್ಥಾನ ಇದೆ, ಎರಡು ಹೆಜ್ಜೆ ದೇವಸ್ಥಾನ, ಇನ್ನೊಂದು ಆ, ಐದು ಹೆಜ್ಜೆ ಹೋದ್ರೆ ವಿಶ್ವನಾಥನ್ ದೇವಸ್ಥಾನ, ಇನ್ನೊಂದು ದೇವಸ್ಥಾನ ಇದೆ ಅಲ್ಲಿ. ನಾನು ನೋಡಕ್ಕೂ ಕೂಡ ಹೋಗ್ಲಿಲ್ಲ, ಯಾಕೆ ಅಂತ ಹೇಳ್ತೀನಿ. ಸೊ ಆಗಿದ್ದಾಗ ಅಲ್ಲಿ ಒಂದು ಶವ ಸಂಸ್ಕಾರನ ಅಲ್ಲಿ ಅಷ್ಟತ್ರದಲ್ಲಿ ಮಾಡ್ತಾರ ಅನ್ನೋ ಒಂದು ಶಾಕ್ ಕೂಡ ಆಗತ್ತೆ. ಇದೊಂಥರ ಅಚ್ಚರಿ ವಿಷಯ ಅಲ್ವಾ ಎಲ್ರಿಗೂ. ಸೊ ನನ್ಗೂ ಕೂಡ ಶಾಕ್ ಆಗಿರೋದು, ಯಾಕಂದ್ರೆ ಆ ದೇವಸ್ಥಾನದಿಂದ ಇಳಿದು ಬಂದ ತಕ್ಷಣನೇ ನಾವು ಸ್ಮಶಾನಕ್ಕೆ ಹೋಗುವಂತದ್ದು ಅನ್ನೋ ತರ ಇದೆ ಅಲ್ಲಿ. ಆ ನದಿ ದಡದಲ್ಲಿ twenty four into seven hours ಪೂರ್ತಿ ಆ, ಏನು ಶವ ಸಂಸ್ಕಾರ ನಡೀತಾನೆ ಇರತ್ತೆ. ಹ್ಮ್ ಕಡಿಮೆ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಚಿತೆಗಳು ಉರಿತಾನೆ ಇರತ್ತಂತೆ ದಿನಕ್ಕೆ. ಆ ಅದನ್ನ ನೋಡ್ಬಿಟ್ಟು ಒಂದ್ಸಲ ಅನ್ಕೊಂಡೆ, ನಮ್ಮಮ್ಮ ಯಾಕೆ ಸಣ್ಣ ವಯಸ್ಸಿಗೆ ಕಾಶಿಗೆ ಹೋಗ್ಬಾರ್ದು ಅಂತ ಹೇಳಿರೋದು ಅಂತ ಅನ್ಕೊಂಡೆ. ಆ ಯಾಕೆ ಅಂತಂದ್ರೆ ಹಳೆ ಕಾಲದಲ್ಲಿ ಎಲ್ಲ ತಮ್ಮ ಜೀವನದ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ಮಕ್ಕಳನ್ನು ಮೊಮ್ಮಕ್ಕಳನ್ನ ನೋಡಿ ಎತ್ತಿ ಆಡ್ಸಿ ಎಲ್ಲ ಆಯ್ತು, ಇನ್ನೇನು ಜೀವನ ಬೇಡ ಅಂತ ಅನ್ಸ್ದಾಗ, ಆ ಇವಾಗೇನು ಟ್ರೈನ್ ಇದೆ, ಫ್ಲೈಟ್ ಇದೆ, ಆ ಗಾಡಿಗಳ ವ್ಯವಸ್ಥೆ ಇದೆ. ಮೊದ್ಲು ಹಾಗಿರ್ಲಿಲ್ಲ ಅಲ್ವಾ? ಏನು ಚಕ್ಕಡಿ ಗಾಡಿ, ಎತ್ತಿನ ಬಂಡಿ ಅಂತ ಏನ್ ಹೇಳ್ತಾರೋ ಅದನ್ನ ತಗೊಂಡ್ ಹೋಗೋಕೆ ಒಂದ್ ವರ್ಷಗಳ ಕಾಲ ಬೇಕಾಗಿತ್ತು ಅಲ್ವಾ. ಸೊ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಬರ್ತಾ ಇರ್ಬೇಕಾದ್ರೆ ಅವರು ದಾರಿ ಮಧ್ಯದಲ್ಲಿ ಅದ್ ಏನಾಗ್ತಿದ್ರು ಏನೋ ಗೊತ್ತಿಲ್ಲ. ಹಾಗಾಗಿ ಆ ಅದೇನೋ ಒಂಥರ ಇರಬಹುದು ಆ ಟೈಮಲ್ಲಿ. ಸೊ ವಯಸ್ಸಾದ ಕಾಲದಲ್ಲಿ ಕಾಶಿನ ನೋಡ್ಬೇಕು ಅಂತ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಅದನ್ನ ನೋಡಿದ್ಮೇಲೆ ನನ್ಗೆ ಅರ್ಥ ಆಗಿರೋದು ನಮ್ಮಮ್ಮ ಇದಕ್ಕೆ ಹೇಳಿತಾ ಅಂತ. ಆ ಒಂದು ಕ್ಷಣ ಅಲ್ಲಿ ನಾನ್ ಬಂದು ಇವತ್ತು ಎಂಟು ದಿನ ಆಗಿ ಇನ್ನು ಮೂರು ದಿನ ಹೆಚ್ಚಿಗೆ ಅಂದ್ರೆ ಒಂಬತ್ತು ಹತ್ತು ದಿನ ಕಳೆದ್ರು ಕೂಡ ನನಗೆ ಆ ಒಂದು ಶವ ಸಂಸ್ಕಾರ ಏನ್ ಮಾಡಿರೋದು ಅದು ಇನ್ನೂ ನನಗೆ ತಲೆಯಿಂದ ಹೋಗಿಲ್ಲ. ಅಷ್ಟ್ ಹತ್ರದಿಂದ ನೋಡಿದೀನಿ ನಾನು ಅದನ್ನ. ಕೇವಲ ಎರಡು ಹೆಜ್ಜೆ ಅಲ್ಲಿ ಏನು ಸುಟ್ಟಿ ಅಲ್ಲಿ ಏನು ಕಿಡಿ ಹಾರ್ತಾ ಇರೋದು ಅದು ನಮ್ಮ ಮೈ ಮೇಲೆ ಬೀಳತ್ತೇನೋ ಅನ್ನೋ ಅಷ್ಟತ್ರ, ಅದು ಬಿಸಿ ನಮ್ಗೆ ಆ ತಟ್ಟುವಷ್ಟು ಹತ್ರದಿಂದ ನೋಡ್ ನೋಡಿದ್ದು ನಾನು ಇದೇ ಫಸ್ಟ್. ಜೀವನದಲ್ಲಿ ನಾನು ಶವ ಸಂಸ್ಕಾರಗಳನ್ನ ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ನೋಡಿರೋದು. ಅದು ವಿಚಿತ್ರ ಅನ್ಸ್ಬಿಡುತ್ತೆ. ಯಾಕಂದ್ರೆ ಎರಡ್ ಹೆಜ್ಜೆ ಹೋದ್ರೆ ದೇವಸ್ಥಾನ ಹಿಂದ್ಗಡೆ, ಮುಂದ್ಗಡೆನೆ ಆ, ಏನೋ ಶವ ಸಂಸ್ಕಾರ ಮಾಡ್ತಾ ಇದ್ರೆ, ಇನ್ನು ಐದು ಹೆಜ್ಜೆ ಹೋದ್ರೆ ವಿಶ್ವನಾಥನ ದೇವಸ್ಥಾನ. ಏನ್ ವಿಚಿತ್ರ ಅಲ್ವಾ ಅಂತ ಅನ್ಸ್ಬಿಡ್ತು. ಈ ಮಣಿಕರ್ಣಿಕಾ ಘಾಟ್ ಅಂತ ಅಂದಾಗ ಅಲ್ಲಿ ಶವ ಸಂಸ್ಕಾರ ಮಾಡ್ತಾ ಇದಾರೆ, ಬಟ್ ಮಣಿಕರ್ಣಿಕಾ ಘಾಟ್ ಅಂತ ಹೆಸರು ಯಾಕೆ ಬಂತು ಅಂತ ತಿಳ್ಕೊಳಕಂತ ಹೋದಾಗ ಅಲ್ಲಿ ಒಂದು ಕತೆ ಗೊತ್ತಾಯ್ತು. ಶಿವ ಪಾರ್ವತಿ ಗಂಗಾ ನದಿಲಿ ಸ್ನಾನಕ್ ಹೋದಾಗ ಪಾರ್ವತಿ ಕಿವಿ ಓಲೆ ಅಂದ್ರೆ ಮಣಿ, ಆ, ಕಿವಿ ಮಣಿನ ಕಳ್ಕೊಂಡಿದ್ರಂತೆ. ಎಷ್ಟ್ ಹುಡುಕಿದ್ರು ಅದು ಸಿಗ್ಲೇ ಇಲ್ಲ. ಹಾಗಾಗಿ ಆ ಶಿವ ಏನ್ ಮಾಡ್ತಾನೆ ಅಂದ್ರೆ ಈ ಆ ಮಣಿ ಸಿಗದೆ ಇದಕ್ಕೋಸ್ಕರ ಇದು ಇದು ಪೂರ್ತಿ ಏನು ಆ ಸ್ಮಶಾನ ಹೋಗ್ಲಿ ಈ ಜಾಗ ಪೂರ್ತಿ ಅಂತ ಶಾಪ ಕೊಟ್ಟೋಗ್ಬಿಟ್ಟಿದ್ನಂತೆ. ಆವಾಗ ಇಂದ್ರ ಈ ಶಾಪ ಕೇಳ್ಬಿಟ್ಟು ಹ್ಮ್ ಏನ್ ಮಾಡ್ತಾನಂದ್ರೆ, ನದಿಗೆ ಹೋಗಿ ಮೀನಿನ ರೂಪ ತಗೊಂಡು ನದಿಗೆ ಇಳಿದು ಆ ಮಣ್ಣಿನ ಹುಡ್ಕೊಂಡ್ಬಂದು ಇಂದ್ರನಿಗೆ ಹೇಳ್ತಾರಂತೆ, ಇಂದ್ರ ಶಿವನಿಗೆ ಹೇಳ್ತಾನಂತೆ, ಆ ನೋಡಿ ಶಿವ, ಈ ತರ ಎಲ್ಲ ಮಾಡಿದ್ರೆ ಇಲ್ಲಿ ಯಾರು ಬರಲ್ಲ ಜನ, ನೀವು ಸ್ಮಶಾನ ಮಾಡಿ ಅಂದ್ರೆ ಯಾರು ಬರ್ತಾರೆ ಅಂತ ಹೇಳ್ದಾಗ, ಆ ಆವಾಗ ಅಲ್ಲಿ ಇಲ್ಲ, ಇಲ್ಲಿ ಆ, ಚಿತೆ ಅನ್ನೋದು ಉರಿಲಿ, ಸ್ಮಶಾನ ಅಂದ್ರೆ ಯಾರಾದ್ರೂ ತೀರ್ಕೊಂಡಾಗ ಇಲ್ಲೇ ಬಂದು ಆವಾಗಿಂದ ಅಂದ್ರೆ ಅಲ್ಲಿ ಜನ ಶವನ ಸುಡ್ತಾರೆ ಅನ್ನೋದು ಒಂದು ಗೊತ್ತಾಯ್ತು. ಇನ್ನೊಂದು ವಿಚಿತ್ರ ಏನ್ ಗೊತ್ತಾ, ನನ್ಗೂ ಕೂಡ ಗೊತ್ತಿರ್ಲಿಲ್ಲ, ಈ ಶಿವನಿಗೆ ಬೆಳಿಗ್ಗೆ ಮೂರ್ ಗಂಟೆಯಿಂದ ನಾಲ್ಕ್ ಗಂಟೆಗೆ, ಬೆಳಿಗ್ಗೆ ಮೂರ್ ಗಂಟೆಯಿಂದ ನಾಲ್ಕ್ ಗಂಟೆಗೆ ಇಲ್ಲಿ ಏನು ಶವನ ಸುಡ್ತಾರೋ ಆ ಭಸ್ಮದಿಂದನೇ ಬೆಳಿಗ್ಗೆ ಮೂರ್ ಗಂಟೆಯಿಂದ ನಾಲ್ಕ್ ಗಂಟೆಗೆ ಅಭಿಷೇಕ ಆಗತ್ತಂತೆ. ನಿಜವಾಗ್ಲೂ ಇದು ಒಂಥರ ವಿಚಿತ್ರ ಅಲ್ವಾ? ನಾವುಗಳು ಆ ಒಂದು ಶವ ಸಂಸ್ಕಾರ ಮಾಡ್ಕೊಂಡು ಏನೋ ಸ್ನಾನ ಮಾಡ್ತೀವೋ, ಹನ್ನೆರಡು ದಿನನೋ ಹನ್ನೊಂದ್ ದಿನನೋ ಪಾಲಿಸ್ತೀವಿ, ಮನೇಲಿರೋ ಬಟ್ಟೆ ಅದು ಇದು ಅಂತ ಎಲ್ಲಾ ತೊಳ್ದಾಕಿ ಏನೋ ನಮ್ಗೆ ಮೈಲಿಗೆ ಅಂತೆ ಏನಲ್ವಾ, ಒಂಥರ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ಅದೇ ಶಿವ ಆ ಭಸ್ಮದಿಂದ ಅಭಿಷೇಕ ಮಾಡಿಸ್ಕೊಂತಾನೆ ಅಂದ್ರೆ ನಿಜವಾಗ್ಲೂ ಏನೋ ಒಂಥರ ವಿಚಿತ್ರ ಅನ್ಸುತ್ತಲ್ವಾ? ಸೊ ಇದೇ ಕಾರಣಕ್ಕೆ. ಆದ್ರೆ ನನಗನ್ಸೋ ಪ್ರಕಾರ ಕಾಶಿಯಲ್ಲಿ ಬರೀ ನಾನು ಹೋಗಿರೋದು ಬರೀ ಒಂದು ಒಂದು ರಾತ್ರಿ ಒಂದ್ ಹತ್ ಬೆಳಿಗ್ಗೆ ಒಂದ್ ಹತ್ತು ಹದಿನೈದು ನಿಮಿಷ, ಅದು ಬರೀ ಸುತ್ತಾಡಕ್ಕೆ ಹೋಗಿರೋದು, ಅಲ್ಲಿ ತಿಳ್ಕೊಳಕ್ ಏನೂ ಆಗ್ಲಿಲ್ಲ. ಆದ್ರೆ ಕಾಶಿ ಬಗ್ಗೆ ತಿಳ್ಕೊಳ್ಳೋದು ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಅಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿದಾವೆ ಸುತ್ತಮುತ್ತ. ಅದಾದ್ಮೇಲೆ ಚಾರ್ ಧಾಮು, ನವಗ್ರಹಗಳು, ಆ, ಶಕ್ತಿಪೀಠಗಳು ಇವೆಲ್ಲ ಕೂಡ ಕಾಶಿಯಲ್ಲೇ ಹ್ಮ್ ಈ ಸ್ಥಾಪನೆ ಅಂದ್ರೆ ಇದ್ದಿದ್ದವು ಅಂತ ಹೇಳ್ತಾರೆ. ನೋಡಕ್ ಆಗ್ಲಿಲ್ಲ ಅವೆಲ್ಲ. ನೋಡ್ಬೇಕು ಅಂದ್ರೆ ಒಂದು ದಿನ ಖಂಡಿತ ಸಾಲಲ್ಲ, ಒಂದ್ ಎಂಟು ದಿನ ಆದ್ರೂ ಅಲ್ಲಿ ಇರ್ಬೇಕು. ಗೊತ್ತಿಲ್ಲ ನನ್ ಹಣೆ ಬರದಲ್ಲಿ ಮತ್ತೆ ಹೋಗ್ತೀನೋ ಅಥವಾ ನನ್ಗೆ ಆ ಪುಣ್ಯ ಇದ್ದಿದ್ರೆ ನಾನು ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ. ಹೋದ್ರೆ ಖಂಡಿತ ತಿಳ್ಕೊಂಡ್ ಬರ್ತೀನಿ. ಆದ್ರೆ ನನ್ಗೆ ಇವಾಗ ಮತ್ತೆ ಮತ್ತೆ ಆ ಸ್ಥಳ ಆಕರ್ಷಣೆ ಆಗಿದಂತೂ ನಿಜ, ಮತ್ತೆ ಹೋಗ್ಬೇಕು ಅಂತ ಅನ್ಸಿದ್ದಂತೂ ಸುಳ್ಳಲ್ಲ. ಅದು ಯಾಕೋ ನನ್ ಕಾಣೆ. ನೀವೇನಾದ್ರೂ ಹೋಗ್ ಬಂದಿದ್ರೆ ಅಥವಾ ನಿಮ್ಗೂ ಮತ್ತೆ ಮತ್ತೆ ಹೋಗ್ಬೇಕು ಅಂತ ಅನ್ಸಿದ್ರು ಕೂಡ ದಯವಿಟ್ಟು ತಿಳಿಸಿ. ಆ ಸೊ ಇದೆಲ್ಲ ಮುಗಿಸ್ಕೊಂಡು ನಂಗಲ್ಲಿ ಆ ದೇವಸ್ಥಾನ ಹೇಳ್ದೆ ಅಲ್ವಾ, ಎರಡು ಹೆಜ್ಜೆ ಹಿಂದೆ ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವ್ದು ಅಂತ ನನಗೆ ಗೊತ್ತಿಲ್ಲ, ನಾನು ನೋಡಕ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಇರೋದನ್ನ ಕೇಳ್ಬಿಟ್ಟು ನಾನ್ ತಕ್ಷಣಕ್ಕೆ ಬಂದೆ. ನನ್ ನನ್ ತಲೆ ನನ್ ಮುಖ ನೋಡ್ಬಿಟ್ಟು ನಮ್ಮ ಯಜಮಾನ್ರು ಅರ್ಥ ಮಾಡ್ಕೊಂಡ್ರು ನನ್ ತಲೆಯಲ್ಲಿ ಏನ್ ಓಡ್ತಿದೆ ಅಂತ. ಆವಾಗ ಅವ್ರು ಒಂದ್ ಕತೆ ಹೇಳ್ತಾ ಬಂದ್ರು. ಯಾಕೆ ಏನ್ ಕತೆ ಅಂತಂದ್ರೆ ಅದ್ ನಿಮ್ ಜೊತೆನೂ ಶೇರ್ ಮಾಡ್ಕೊಂತೀನಿ. ಆ ಅವ್ರು ಹೇಳಿದ್ರು ನಂಗೆ, ಸುಲಕ್ಷ ನಿನ್ಗೆ ಈ ಶಿವ ಸ್ಮಶಾನವಾಸಿ ಅಂತ ಹೇಳ್ತಾರಲ್ವಾ, ಅದ್ ಯಾಕೆ ಅಂತ ನಿನ್ಗೆ ಗೊತ್ತಾ ಅಂತ ಕೇಳಿದ್ರು. ನನ್ಗೆ ಏನ್ ಕೇಳಿದ್ರು ಇಲ್ಲ, ಆ ಕ್ಷಣಕ್ಕೆ ನನ್ಗೆ ಏನ್ ಕೇಳಿದ್ರು ಇಲ್ಲ. ಸೊ ನನಗ್ ಗೊತ್ತಿಲ್ಲ ಅಂತ ಹೇಳ್ದೆ. ಅವಾಗ ಅವ್ರು ಹೇಳಿದ್ರು, ಆ ಏನಿಲ್ಲ, ಒಬ್ರು ಶಿವ ಪಾರ್ವತಿ ಹಿಂಗೆ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಆ ಪಾರ್ವತಿ ಕೇಳ್ತಾರಂತೆ, ಅಲ್ಲ ಮೂರು ಲೋಕನೇ ನಿಂದೆ, ಇರೋ ಮೂರು ಲೋಕಗಳು ನಿಂದೆ, ಇದನ್ನೆಲ್ಲಾ ಬಿಟ್ಟು ನೀನ್ ಸ್ಮಶಾನದಲ್ಲಿ ಯಾಕಿರ್ತೀಯಾ ಅಂತ ಪಾರ್ವತಿ ಶಿವನಿಗೆ ಕೇಳಿದಾಗ ಸ್ವತಃ ಶಿವನೇ ಉತ್ತರ ಕೊಡ್ತಾನಂತೆ. ತನ್ನವರೇ ತನ್ಗೆ ಆ ಏನು ತಮ್ಮಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಏನೋ ಆಯ್ತು ಅಂತ ಬಂದಾಗ ತಮ್ಮಲ್ಲಿರೋ ತಾವುಗಳೇ ಹ್ಮ್ ಸ್ಮಶಾನದಲ್ಲಿ ಹ್ಮ್ ಅಂದ್ರೆ ಅವ್ರನ್ನ ಆ ಯಾಕೆ ಸ್ಮಶಾನದಲ್ಲಿ ಇರೋದ್ ನೀವು, ಮೂರು ಲೋಕಗಳೇ ನಿಂದೆ ಅಂತ ಕೇಳಿದಾಗ ಶಿವ ಹೇಳ್ತಾನೆ ಅಂತೆ, ಆ ತನ್ನವರೇ ತನ್ಗೆ ಹ್ಮ್ ಸ್ಮಶಾನದಲ್ಲಿ ಬಿಟ್ಟು ಅಲ್ಲಿ ಅಗ್ನಿಗೆ ಕೊಟ್ಬಿಟ್ಟು ಬೆಂಡ್ ಮಾಡಿ ಬರ್ತಾರೆ, ಅಲ್ಲಿ ಯಾರೂ ಇಲ್ಲ, ಯಾರು ಇರೋದಿಲ್ಲ ತನ್ನವರು ಅಂತ ಅಂದಾಗ ಆವಾಗ ಆತ್ಮ ಹುಡುಕ್ತಾ ಇರತ್ತೆ, ಯಪ್ಪ ನನ್ನೋರು ಎಲ್ಲೋ ಹೋದ್ರು, ನನ್ನೋರು ಯಾರು ಇಲ್ಲ ಅಂತ ಅಂದಾಗ ಇಲ್ಲಿ ನಾನಿದ್ದೀನಿ ಅಂತ ಹೇಳ್ಕೊಳಕ್ಕೆ ನಾನು ಏನು ಸ್ಮಶಾನದಲ್ಲಿ ಇರ್ತೀನಿ, ಅದಕ್ಕೆ ನಂಗೆ ಆ ನಾನ್ ಸ್ಮಶಾನವಾಸ ಮಾಡ್ಲೇಬೇಕು ಅಂತ ಶಿವ ಹೇಳ್ತಾನೆ ಅಂತ ಹೇಳಿದ್ರು. ಆ ಗೊತ್ತಿಲ್ಲ ಈ ಕತೆ ಎಷ್ಟು ನಿಜನೋ ಎಷ್ಟು ಸುಳ್ಳು ಅಂತ, ಅಥವಾ ನನ್ನನ್ನ ಏನು ಆ ಒಂದು ಹ್ಮ್ ಆ ಒಂದು ಸಂದರ್ಭದಿಂದ ಆಚೆ ಬರಕ್ಕೆ ಆ ಕತೆನ ಹೇಳಿದ್ರು, ಸೃಷ್ಟಿ ಮಾಡಿದ್ರು, ನನಗ್ ಖಂಡಿತವಾಗ್ಲೂ ನನಗ್ ಗೊತ್ತಿಲ್ಲ. ನಿಜ ಅನ್ಸಿದ್ರು ಆ ತಿಳಿಸಿ, ನಿಜವಾಗ್ಲೂ ಈ ಕತೆ ಬಗ್ಗೆ ನನಗ್ ಗೊತ್ತಿಲ್ಲ. ಆ ಅದಾದ್ಮೇಲೆ ನನ್ಗೆ ಮೈಂಡ್ ಬ್ಲಾಕ್ ಆಯ್ತು. ಸೊ ಎಲ್ಲೂ ದೇವಸ್ಥಾನ ಎಲ್ಲೂ ಹೋಗ್ಲಿಲ್ಲ, ಸೀದಾ ಬಂದ್ವಿ. ಆ ಬಂದ್ಮೇಲೆ ಏನಾದ್ರೂ ಹೊಟ್ಟೆಗೆ ಹಾಕೊಬೇಕು ಅಂತ ಅನ್ಕೊಂಡು ಓಡಾಡ್ತಾ ಇರ್ಬೇಕಾದ್ರೆ ಆ ಇಡ್ಲಿ ಮತ್ತೆ ದೋಸೆ ಮಾಡೋರು ಎರಡು ಶಾಪ್ ಕಂಡ್ವು ನಮ್ಗೆ. ತುಂಬಾ ಖುಷಿ ಆಗೋಯ್ತು, ಅಯ್ಯೋ ಕರ್ನಾಟಕದಲ್ಲಿ ಇಡ್ಲಿ ದೋಸೆ ಮಾಡೋರು ಇದು ಮಾಡ್ತಾರಲ್ಲಪ್ಪ ಅಂತ. ಸೊ ಹೋದ್ವಿ, ಕೇಳಿದ್ವಿ, ಅವನು ಮೂವತ್ತು ರೂಪಾಯಿಗೇನೋ ಅಂದ ದೋಸೆ, ಒಂದ್ ದೋಸೆ. ಆ ಅದಾದ್ಮೇಲೆ ಆಯ್ತು ಅಂತ ಹೇಳಿದಾಗ ವೇಟ್ ಮಾಡಿ ಮೇಡಮ್ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಒಂದ್ ಹತ್ತು ನಿಮಿಷ ಲೇಟ್ ಆಗತ್ತೆ ಅಂತ ಅಂದಾಗ ವೇಟ್ ಮಾಡ್ತಾ ಇದ್ವಿ. ಸೊ ಇದೇ ತರ ನಾವು ನಿಂತ್ಕೊಂಡಿದೀವಿ, ಮತ್ತೆ ಜನ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ. ಹೋಗೋರು ಕೇಳ್ ಕೇಳಿದ್ರು ಆ ಅಣ್ಣಂಗೆ, ಆ ಗಂಗಾ ಘಾಟ್ ಎಲ್ಲಿ ಬರುತ್ತೆ ಅಂತ ಕೇಳಿದಾಗ ಆ ಅಣ್ಣ ಸೀದಾ ಹೋಗಿ ಅಂದ್ಬಿಟ್ರು. ನನಗ್ ಶಾಕು, ನಾನ್ ಬಂದಿರೋದು ಈ ಕಡೆಯಿಂದ, ಇವನೇನ್ ಸೀದಾ ಹೋಗುವಂತವನಲ್ಲ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟೆ, ಅಣ್ಣ ಯಾಕೆ ನೀವು ಅವ್ರಿಗೆ ಹಂಗೆ ಹೇಳಿದ್ದು, ಸ್ನಾನಘಾಟ್ ಈ ಕಡೆ ಅಲ್ವಾ ಗಂಗಾ ಘಾಟು, ನೀವ್ ಈ ಕಡೆ ಹರಿಶ್ಚಂದ್ರ ಘಾಟಿಗೆ ಎಲ್ಲೋ ಕಳಿಸ್ತಾ ಇದ್ರಲ್ವಾ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಎಷ್ಟ್ ಜನರಿಗಂತ ಹೇಳೋಣ ಅಮ್ಮ, ದಿನಕ್ಕೆ ಸಾವಿರಾರು ಜನ ಬರೀ ಒಂದೇನೇ ಕೇಳ್ತಾರೆ ಇಲ್ಲಿ, ಅದಕ್ಕೆ ಸೀದಾ ಹೋಗಿ ಹೋಗಿ ಅಂತಾರೆ, ಅಲ್ಲಿ ಎಲ್ಲೋ ಒಂದ್ ಕಡೆ ಹೋದ್ರು ಸ್ನಾನ ಮಾಡ್ಕೊಂಡ್ ಬರ್ಬೋದಲ್ವಾ, ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಂತೀವಿ, ಎಷ್ಟಂತ ಹೇಳೋದು ಎಲ್ರಿಗೆ ಅಂತ. ಆವಾಗ ಒಂದ್ ಕ್ಷಣಕ್ಕೆ ಯೋಚನೆ ಮಾಡಿದೆ, ಹೌದಲ್ವಾ, ಕೆಲವೊಂದ್ಸಲ ನಮ್ ಕೆಲ್ಸಗಳೇ ನಮ್ಗೆ ಆ ಏನು ಜಾಸ್ತಿ ಅದೇ ಭಾರ ಅನ್ಸ್ಬಿಡತ್ತೆ. ಇನ್ನು ಬಂದು ಕೆಲವೊಂದು ಕೇಳಿದ್ದೇ ಕೇಳಿ ಕೇಳಿದ್ದೇ ಕೇಳಿ ಅದು ಎಷ್ಟೋ ಜನ ದಿನಕ್ಕೆ ಒಬ್ರು ಇಬ್ರು ಕೇಳ್ತಾರಂದ್ರೆ ಒಪ್ಕೊಬೋದು. ಆದ್ರೆ ನಾವ್ ಇರ್ಬೇಕಾದ್ರೇನೆ ಕೇಳಿದ್ದೇ ಕಡಿಮೆ ಅಂದ್ರೆ ಒಂದ್ ಮೂವತ್ತರಿಂದ ನಲ್ವತ್ತೈದು ಜನ ಅಂದ್ರೆ ಹತ್ತು ನಿಮಿಷದಲ್ಲಿ. ಇನ್ನು ದಿನಕ್ಕೆ ಅವ್ರು ಎಷ್ಟ್ ನೋಡಿರ್ಬೇಡ ಅಲ್ವಾ. ಸೊ ಅನ್ನಿಸ್ತು ನನ್ಗೆ, ಹೌದು ಅವ್ರು ಹೇಳೋದ್ರಲ್ಲೂ ತಪ್ಪಿಲ್ಲ, ಯಾಕಂದ್ರೆ ಅವರಿಗೂ ಕೇಳಿ ಕೇಳಿ ಸಾಕಾಗಿದೆ, ಅದಕ್ಕೆ ಈ ತರ ಹೇಳ್ತಾ ಇದಾರೆ ಕೆಲವೊಬ್ರು ಅಂತ ಅನ್ಕೊಂಡ್ವಿ. ಸೊ ಯಾಕೆ ಸುಳ್ಳು ಹೇಳಿ ಜನ ಹಿಂಗೆ ಹೋಗಿ ಹಂಗೆ ಹೋಗಿ ಅಂತ ಆ ಕಡೆಯಿಂದ ಈ ಕಡೆ ಅಂತ ಸುಳ್ಳು ಹೇಳ್ತಾರೆ ಅಂತ ಅವಾಗ ಗೊತ್ತಾಗಿರೋದು. ಯಾಕಂದ್ರೆ ಈ ಕಡೆ ಆಯ್ತು ಅಂದ್ರೆ ಒಂದೇ ಕಡೆ ಕಳಿಸಿದ್ರೆ ಜನ ಕಂಟ್ರೋಲ್ ಆಗಲ್ಲ. ಆ ಈ ಒಂದ್ ಹತ್ತು ಗುಂಪು ಈ ಕಡೆ, ಒಂದ್ ಹತ್ತು ಗುಂಪು ಈ ಕಡೆ ಅಂದ್ರೆ ಎಲ್ಲಿ ಹೋದ್ರು ಸ್ನಾನ ಮಾಡ್ಕೊಂಡ್ ಬರ್ಬೋದು. ಹಾಗಾಗಿ ಒಂದ್ ಹತ್ತು ಇಪ್ಪತ್ತು ಗುಂಪನ್ನ ಬೇರೆ ಬೇರೆ ಮಾಡಿದ್ರೆ ಜನಸಂಖ್ಯೆ ಅಂದ್ರೆ ಸ್ವಲ್ಪ ಜನದಟ್ಟಣೆ ಕಡಿಮೆ ಆಗತ್ತೆ ಅನ್ನೋದು ಒಂದಕ್ಕೋಸ್ಕರ ಹೇಳಿರೋದು ಅಂತ ಅವ್ರು ಹೇಳಿದ್ರು. ಆ ಹೌದಿರ್ಬಹುದು ಅಂತ ಅನ್ಕೊಂಡು ಆದ್ರು ಅಷ್ಟೇ ಹೇಳಿದ್ರು. ಆದ್ರೆ ಅದ್ರ ಒಳರ್ಥ ನಿಜವಾಗ್ಲೂ ನಮಗ್ ಗೊತ್ತಿರ್ಲಿಲ್ಲ ಏನು ಅಂತ. ಇದೇ ನಿಜ ಅಂತ ಅನ್ಕೊಂಡು ಬಂದ್ವಿ. ಸೊ ಇಷ್ಟ ಆಗಿತ್ತು ಇದು ನಮ್ಮ ಕಾಶಿಯ ಪಯಣ. ಆ, ನಿಮ್ಗೆ ಏನಾದ್ರೂ ಮತ್ತೆ ಕಾಶಿ ಬಗ್ಗೆ ಗೊತ್ತಿದ್ರೆ, ಕಾಶಿಯಲ್ಲಿ ನಡೆಯೋ ಕೆಲವೊಂದು ಅಚ್ಚರಿ ವಿಸ್ಮಯಗಳ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕಾಶಿಗೆ ಹೋಗಿ ಬಂದು ಯಾರೆಲ್ಲ ಈ ತರ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದಾರೋ ಅವ್ರಗಳ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.